ಯಪ್ಪ ಏನೋ ಅಂದೆಲ್ಲ.
ಅದೇ ರೀ, ಒಬ್ಬದಿಗೊಬ್ಬದು ಭೇಟಿಯಾದಾಗ ಹೇಳ್ತಾರಲ್ಲ.
ಶಿವ ಶಿವ, ಎಲ್ಲಿಂದ?
ಅವಾವ ಒಬ್ಬದು ಮತ್ತೊಬ್ಬದಿಗೆ ಭೇಟಿ ಆದಾಗ ಒಬ್ಬದು ಮತ್ತೊಬ್ಬದಿಗೆ ಹೇಳ್ತಾರಲ್ಲ.
ಅವ್ವಾ
ನಮ್ಮತ್ಕಾದ ಯಾಕೋ ಬಿಡ್ಬೇಡ.
ಯಪ್ಪ, ಏನೋ ತಂದೆ ನೀನು.
ಅದರಿ
ಯಾ ಜಿಲ್ಲಾದವು ಯಪ್ಪ ನೀನು?
ಹುಬ್ಲಿ ಹುಬ್ಲಿ
ಹುಬ್ಳಿ ಹುಬ್ಳಿ. ಚಂದಂಗ ಕನ್ನಡ ಮಾತಾಡೋ ಮಾರ್ಗಡೆ.
ರೀ, ನಾ ತನ್ನದಾನ ಮಾತಾಡಕತ್ತೀನಿ.
ಇಟ್ಟು ಚಂದ.
ಹ್ಞೂ, ನನ್ನ ತನ್ನದಾನ ಹಂಗವು.
ಅವ್ವಾ ಅಚ್ಚ ಕನ್ನಡ ಕಸ್ತೂರಿ ಕನ್ನಡ ನೋಡ್ರಿ, ನಿಮ್ ಬಾಗಿಂತ್ರ ಹಂಗ ಹುಚ್ಚು ಹುಚ್ಚಿ ಹುಚ್ಚು ಹುಚ್ಚಿ ಬೀಳ್ತಾವ್.
ಏನ್
ಅದ ಕನ್ನಡ ಭಾಷೆ.
ನಾ ಹೇಳಿದ್ದು ನಿನಗೆ ಗೊತ್ತಾಗ್ಲಿಲ್ಲ?
ಶಿವ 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 ಶಿವ, ಅದಕ್ಕ ಅಂತ ಒಂದು ಜಾಗ ಮಾಡಿರ್ತಾರ, ಮತ್ ಯಾಕೆ ಎಲ್ಲೆಲ್ಲಿಂತ್ರ ಮಾಡ್ತೀಯೋ?
ಏ ಖೋದಿ, ಅದಲ್ಲ, ಒಬ್ಬದಿಗೊಬ್ಬದು ಹೇಳ್ತದಲ್ಲ ಪದ್ಧತಿ ಪದಕಾರದ ನಮತ್ಕಾದ.
ಹ ಏ ನಿನ್ನ ಹೆಣ ಎತ್ತಲಿ, ಅದು ಪದ್ಧತಿ ಪ್ರಕಾರ ನಮಸ್ಕಾರ.
ಅದ ಪದ್ಧತಿ ಪದಕಾದ ನಮತ್ಕಾದ.
ಏನ ಬಾಯೋ ಯಪ್ಪ ನಿನ್ನ ಬಾಯಿ.
ಹ್ಮ್ ನಂದು ನಿನ್ನ ಬಾಯಾಗಿದ್ದದ ಗೊತ್ತಾಗ್ತಿತ್ತ.
ಹೌದು,
ನಾಲಿದಿ ನಾಲಿದಿ
ಬೇಡ ಬೇಡ ಬೇಡ, ನಿಂದ ನಿಂದ್ರಾಗ ಇರ್ಲಿ, ನಂದ ನಂದ್ರಾಗ ಇರ್ಲಿ. ಹೌದು, ಹಿಂಗ್ಯಾಕೈತಿ ನಿಂದ ನಾಲಿಗಿ?
ಏನ್ ಮಾತಾದವ ನಮ್ಮ ನಾಲ್ಗಿ ಅಂತಂತೈತಿ,
ಏನೈತಿ
ನನ್ನ ನಾಲ್ಗಿ ಅಂತಂತೈತಿ.
ನಿನ್ನ ನಾಲಿಗೆ ಅಂಟೈತೆ? ಹೌದು, ಹಂಗ್ಯಾಕಾತ್ರಿ ಅದ?
ಅದು ಹಂದ್ಯಾತ ತಂದೆ.
ಹ್ಮ್
ನಾ ಸಣ್ಣ ತೂತಿದ್ದಾಗ,
ಯಾ ತೂತು?
ಸಣ್ಣ ತೂತು ಅಳ ತೂತು
ಓ, ತೊಟ್ಟದಾಗ ಹಾಕ್ತಾರಲ್ಲ.
ಹಾ ತೂತು ತೂತ.
ಬನಲ್ಲಿ ಚಂದ್ರ ಬಂದ ನಿನ್ನಂದ ಕಂಡು ನಿಂತ ಇಂಪಾದ ಲಾಲಿಯ ಹಾಡುತ್ತಾ ತಂಪಾದ ಗಾಳಿಯ ಬೀಸುತ್ತಾ, ಜೋ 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 ಕಂದ ಜೋ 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 ಕಂದ ಜೋ ಜೋ ಜೋ, ಬಾನಲ್ಲಿ ಚಂದ್ರ ಬಂದ ನಿನ್ನಂದ ಕಂಡು ನಿಂತ ಇಂಪಾದ ಲಾಲಿಯ ಹಾಡುತ್ತಾ ತಂಪಾದ ಗಾಳಿಯ ಬೀಸುತ್ತಾ, ಜೋ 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 ಕಂದ ಜೋ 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 ಕಂದ.
ನಾ ಅಲ್ಯಾಕ ಹೋದಿದ್ದೆ?
ಬಾಯಪ್ಪ, ಒಂದು ತಿಂಗಳು ಇಲ್ಲೇ ವಸ್ತಿ ಹೋಗಿ ಬಾ.
ಅದು ಬೆಲಿದೆ ನಿದ್ದಿನ ಮಾದಿಲ್ಲಲ್ಲ,
ಯಾರಿಗೈತೋ ತಂದೆ ಹೊಯ್ಕೊಂತ ಹೋತ್ ನೋಡಿ ನಾವು.
ಒಂದೊಂದು ದಾದಿ ಮೇಲೆ ಮತ್ತೊಂದು ಹಂಗಾಗಿತ್ತು.
ಹಾ, ಅದಕ್ಕ ಇಲ್ಲೇ ವಸ್ತಿ ಒಗಿಬೇಕಂತ ಮಾಡಿದ್ದೆ ಅದ.
ಅದು ಹಂದಾದಿಲ್ಲ.
ಮತ್ತ ಆದಪ್ಪ ಕೂಸು.
ನಾ ಸಣ್ಣ ತೂತಿದ್ದಾಗ ನಮ್ಮ ಸ್ವಾದದ ಮಾವ ಒಂದು ಗೊತ್ತೆಮ್ಮಿ ಕುದಿಸಿದ್ದ, ಮನ್ಯಾಗ ಹೈನಕ್ಕಿರಲಿ ಅಂತೇಳಿ.
ನೀನು ನಿಮ್ಮ ಸ್ವಾದ್ರ ಮಾವ ಯಾವ ಜಿಲ್ಲಾದವ್ರು ನಿಮ್ಮ ಅವ್ರ?
ಹುಬ್ಲಿ ಹುಬ್ಲಿ.
ಏ ಹುಬ್ಲೆ ಹುಬ್ಲೆ ಅಂದ್ರ ನಿಮ್ಮ ಕಡೆ ಎಲ್ಲ ಗೊಡ್ಡಮ್ಮಿ ಹಾಲು ಹಿಂಡ್ತಾವನ?
ನೀ ಎತ್ತು ಚಂದ ಮಾತಿಯಲ್ಲ ಗೋದ್ದೆಮ್ಮಿ ಹಿಂದತಾವ ಅಂತೇಳಿ.
ಮತ್ತೆ ಯಾವಾಗ ಹಿಂಡ್ತವ?
ಇನ್ನೂ ಗೊದ್ದೆಮ್ಮಿ ಕೈಯಾಗ ಚಿಕ್ಕಿಲಿಕ್ಕಿ. ಒಮ್ಮೆ ಗೊದ್ದೆಮ್ಮಿ ಕೈಯಾಗ ಚಿಕ್ಕ ಅನ್ನೋದು ಬೆವದ ಇಲ್ಲಿಚ ಕೈ ಬಿತ್ತಾವು. ಅವಿ ನಿಮ್ಮ ಕದೆ ಚಲೋ ಎಮ್ಮಿ ಹಿಂತಾವಿಲ್ಲ, ನಮ್ಮ ಕದೆ ಗೊದ್ದೆಮ್ಮಿ ಹಿಂತಾವು.
ಹೋಪೆ ಹೌದು.
ಗೊಡ್ಡಮ್ಮಿನೂ ಹಾಲು ಹಿಂಡ್ತಾವ್ರೆ?
ಹ್ಞೂ, ಆದದ ಹಿಂದೌದು ಗತ್ತಿದ್ಬೇಕು. ಬೆನ್ನಾಗ ಚಪ್ಪದಿಸಿ ಬದುಕು ನೀದು ಗೊಜ್ಜಿ ಯಾವ್ದು ತೈಲೆ ಜಗ್ಗಿದದ ಒಂದ ಹೊತ್ತಿಗೆ ಹತ್ತತ್ತು ಲೀಟರ್ ಹಾಲು ಕೊತ್ತಾವು.
ಏನಂದ್ರಿ?
ಹತ್ತತ್ತು ಲೀಟರ್ ಹಾಲು ಕೊತ್ತಾವು.
ಅವ್ವ, ನಿಮ್ಮ ಕಡೆ ಎಲ್ಲ ಹತ್ತತ್ತು ಲೀಟರ್ ಬರೀ ಗೊಡ್ಡಮ್ಮಿನ ಹಾಲು ಕೊಡ್ತಾವು.
ಪಿತ್ತದ ಇಪ್ಪತ್ತಿತ್ತಲೂ ಕೊತ್ತಾವು.
ಆದ್ರೆ ಏನ್ ಮಾಡೋದು, ಹಿಡ್ಕೊಳ್ಳೋರ್ ಗಟ್ಟಿರ್ಬೇಕಟ್ಟ.
ಆದ್ರ ಆ ಎಮ್ಮಿಗೆ ಒಂದು ಕೆತ್ತ ಚಟ ಇತ್ತು.
ಏನ್ರಿ ಅದ?
ಯಾವ್ದದ ಜನಪದ ಹಾದ್ ಹಚ್ಚಿದಂದ್ರ ಡ್ಯಾನ್ಸ್ ಮಾಡ್ತಿತ್ತು, ಡ್ಯಾನ್ಸ್. ಶಬಾಷ್, ಚೇಮ್ ನಿನ್ನಂಗ ಮಾತಿತ್ತದು.
ಅಂದ್ರೇನಲ್ಲ, ನನ್ನ ನನ್ ಗೊಡ್ಡಮ್ಮಿ ಮಾಡ್ದ್ಯಾ?
ನಮ್ಮ ಎಮ್ಮಿ ಹಿಂಗ ಮಾತಿತ್ತು.
ಏಯ್
ಆದ ಆ ತಾಲು ಎಲಿತಿತ್ತಿಂಗ ನೀ ಎಲಿಲಿಲ್ಲಲ್ಲ.
ಕಡಿಮೆ ಆಗೈತನ?
ಹ್ಞೂ, ಅದು ತೂತಿದ್ದಾಗ ಏನ್ ಮಾಡಿದ್ದೆ ನಾನು, ತೊತ್ಲಾಗಿಂದ ಇಲ್ಲದ ಒಂದು ನಾಲ್ಕ ನಾಲ್ಕು ಒತ್ತಿ ತಿರ್ದು ಗಿದದ ಬುದಕ್ ಮಕ್ಕೊಂದಿದ್ದೆ.
ಯಪ್ಪ ಪೋತ್ರಾಜ, ಏನಂದಿ? ಸಣ್ಣ ಕೂಸಿದ್ದಾಗ?
ತೊತ್ತಲಾಗಿಂದ ಇಲ್ಲದು ನಾಲ್ಕ ನಾಲ್ಕು ಒತ್ತಿ ತಿಂದು ಗಿದದ ಬುದಕ್ ಮತ್ತೊಂದಿದ್ದೆ.
ಹ್ಞೂ, ಶಿವ ಶಿವ, ಆ ವಯಸ್ಸಿನಾಗ ನಾಲ್ಕ ನಾಲ್ಕು ರೊಟ್ಟಿ ಬಕ್ರಸ್ತಿದ್ದಿ ಇನ್ನ.
ಈಚಾದ ಮಾದು ತೂತಿದ್ದಾಗ ನಾತ ನಾತ ನೊತ್ತಿ ತಿಂತಿದ್ದೆ, ಈಗೆತ್ತ ತಿಂತಿದಬಹುದು ಅಂತಿಲ್ಲಿ.
ಹ್ಮ್, ಅಟ್ಟ ತಿಂದ್ರು ಪ್ರಕೃತಿ ಹಿಂಗೈತಲ್ಲ ಇದು.
ಇನ್ನೂ ಮೂವತ್ತು ವರ್ಷವಾದದು ಇತ್ತ ಐತೈತಿ ಇದು.
ಇಟ್ಟ.
ಹ್ಞೂ, ಮತ್ತೊಂದಿದೆ. ಯಾವನೋ ಉಪಾಧ್ಯಾಪಿ ಜನಪದ ಹಾದ್ ಹಚ್ಚಿ ಬಿತ್ತಾನವ. ಈ ಎಮ್ಮಿ ಡ್ಯಾನ್ಸ್ ಮಾದ ತೊಂತು ಮಾದ ತೊಂತು ಬಂದು ನನ್ನ ಬಾಯಾದ ತಾಲಿತ್ತು. ಆವಾಗ ವಾಲಗ ಹೋಗಿ ತಿನ್ನು ಒದಗ ಬಂದಿಲ್ಲ.
ಅಯ್ಯೋ ಪಾಪ, ಅದು ಪೂರ್ತಿ ಇಡ್ತಾ
ಎಲ್ಲ ಆ ಕಡೆನೂ ಹೊಯ್ಕೊಂತ ಹೋದೈತಿ ಅದ.
ಇಲ್ಲ, ಅರ್ಧಂಬರ್ಧ ಇಟ್ಟಿರ್ಬೇಕು. ಒಂದ್ ಕೆಲಸ ಮಾಡ.
ಎಲ್ಲ ಪೂರಾ ಸಿಕ್ಕೊಂದೈತಿ ಅಂತ ಹೊಯ್ಕೊಲ್ಲತ್ತತಿ.
ಹಂಗಲ್ಲಪ್ಪ, ಇಕ್ಕಳ ತೊಂಬ, ಇಕ್ಕಳ ಹಿಡಿದು ಎಳಿತೀನಂತ ತಾನ ಸುದ್ದಾಗತ್ತೆ.
ಬಿತ್ತದ ಪತ್ತ ತಗೊಂಡ್ ಚದ್ತೀನಿ. ಹ್ಮ್, ತಿಂದ ಹೆಚ್ಚಾಗಿ
ಹೌದು, ಇಲ್ಲ ಅದಕ್ಕೆ ಬಂದೆ. ಹಂಗಲ್ಲಪ್ಪ, ಈ ಊರಿಗೆ ಹೊಸಬ್ರ ಕಣ್ಣಂಗೆ ಕಾಣ್ತಿರಲ್ಲ, ಅದಕ್ಕೆ ಕೇಳ್ದೆ ಇಲ್ಲಿ ಅದಕ್ಕೆ ಬಂದ್ರಿ ಅಂತೇಳಿ.
ನೀ ಈ ಉದಾಗದ ಹುತ್ತಿ ಇಲ್ಲ.
ಯಾಕ ಹೆಂಗ ಕಾಣಿಸ್ತೈತಿ ನಿನಗ? ನಮ್ಮ ಆಧಾರ್ ಕಾರ್ಡ್ ತಂದು ತೋರ್ಸ್ಲ ನಿನಗ?
ನೀ ನನ್ನ ಕಣ್ಣಿಗೆ ಸೇಮ್ ಲೇವ್ದಿಸ್ ಕನ್ನಂಗ್ ಕನ್ನಕತ್ತಿ,
ಹೆಂಗ್ ಕಂಡೆ?
ಸೇಮ್ ಲೇವ್ದಿಸ್ ಕನ್ನಂಗ್ ಕನ್ನಕತ್ತಿ.
ಹ್ಞೂ, ಏನು ಬಾಯೋ ಯಪ್ಪ, ಅದು ಲೇಡೀಸ್.
ಆಬಾ, ನಂದು ನಿನ್ನ ಬಾಯಾಗ ಇದ್ದದ ಗೊತ್ತಾಗ್ತಿತ್ತು.
ಏನು ಬೇಡ ಬೇಡ, ಅಲ್ಲಲ್ಲೇ ಇರ್ಲಿ, ಇಲ್ಲಿ ಇಲ್ಲೇ ಇರ್ಲಿ.
ನಾಲಿದಿ ನಾಲಿದಿ. ಈ ಊದಾಗ ನಾನು ಒಮ್ಮೆದ ನೋದಿ ಏನು?
ಇಲ್ಲ.
ಮತ್ ಈ ಊದಿಗೆ ಹೊಸಬ ನಾನು.
ಹೌದು, ಇಲ್ಲ ಯಾರು ಬಂದ್ರಿ ಮನೆಗೆ?
ಇಲ್ಲಿ ಒಬ್ಬ ಅದಾನಲ್ಲವ, ಆ ಗಬ್ಬ ಚೀಮಂತ.
ಯಾರು? ಯಪ್ಪ, ನೀವು ಗಬ್ಬಾಗಿರ? ಹೌದು, ಹೆಂಡಿತೀರ ಗಂಡ ಐತೀರ, ಯಾವ್ದ ಇರಿ, ಚಲೋ ತಂಗಿರಿ, ಆರೋಗ್ಯವಾಗಿರಿ, ಇದ್ ಮೇಲೆ ಹೇಳ್ ಕಳಸು.
ಹ್ಞೂ, ನಿನ್ನೆ ಗಬ್ಬಾಗಿದ್ದೆ, ಇವತ್ತಿಲ್ಲದೆ ನೀ.
ಯಾದ್ ಹೆದ ಹೆನಗದಾದವು ಒಂದು ತ್ವಾನ ಐತಿ. ಹೆನದಾದ ನನಗ ಬಿದ್ದು ತ್ವಾನ ನೀ ಹೊದ್ಕೊಂಡು ಹೋಗು. ಹಿಕ್ಯಾವತ್ತೋ ಅನ್ನ ನಾಯಾಕ ದಬ್ಬಾಗಲಿ ಯಾಕೆ ಹೋದಿ?
ಮತ್ತ ನೀ ಅಂದಲ್ಲ ಆ ಗಬ್ಬ.
ಅದಲ್ಲ, ಬಾಲಸು ರೊಕ್ಕ ಇತ್ತಾವ, ರೊಕ್ಕ ದುಡ್ಡು ದುಡ್ಡು ಅದ ದೊಡ್ಡ ಚೀಮಂತ, ಆಗಬ್ಬ ಚೀಮಂತ.
ಹ್ಮ್ ಆ ಗರ್ಭ ಶ್ರೀಮಂತರು ಯಾರು?
ಹಾ, ಅವನ ಅದನಲ್ಲ, ಐದು ವರ್ಷಗೊಮ್ಮೆ ಗುಮ್ತೀನಿ ದುಮ್ತೀನಿ ಅಂತಾನಲ್ಲ.
ಹೆಂಗ?
ಐದು ವರ್ಷಗೊಮ್ಮೆ ದುಮ್ತೀನಿ ದುಮ್ತೀನಿ ಅಂತಾನಲ್ಲ.
ಈ ನಮೂನಿ ಎಲ್ಲಾರ್ಗೂ ಗುಮ್ಮವ್ರಂದ್ರ ನಮ್ಮ ಸೌಕಾರ ಒಬ್ರ. ಇವ್ರು ಯಾರು? ಇವ್ರು ಹೊಸದಾಗ ಎಲ್ಲಾರ್ಗೂ ಗುಮ್ಮತೀನಿ ಗುಮ್ಮತೀನಿ ಅನ್ನೋರು.
ಊದಾಗೆಲ್ಲ ಒದಗಿ ಒಬ್ಬನ ದುಮ್ತಾನ.
ಏ ಹೌದ, ಈ ಊರಾಗ ಏನ ಗುಮ್ಮದ್ರು ಅವ್ರೊಬ್ರ ಗುಂಬೇಕು.
ಯಾ ನಮೂನಿ ಗತ್ತುಲಾದವ ಅವನು. ಅವನು ಎಲ್ಲರಿಗೆ ದುಮ್ತಾನಂದ್ರ ಪಕುತಿ ಹಂಗಿರ್ಬೇಕು ಅವನು. ಅವನು ಅವನು ಭಾರಿ ಗತ್ಯದ ಅವನು.
ಕೇಳ್ತ್ರನ? ಓ
ನಾವಲ್ಲೇ ಬಂದೆವ ಹಲಿಕತ್ತದಂದಿ ಈ ಊದಿಗೆ.
ಯಾಕ ಏನ ಅದ ಬಾಯ್ ಬಂದಾಗ ಮಾತಾಡ್ತಲ್ಲ, ಇಕ್ಕರ್ಸ್ತೇನ ಒಂದಾಡ.
ನಿನಗ್ಯಾದ ಬೈದದ? ನನಗೆ ನಾನು ಬೈಕೊಂಡೇನಿ.
ಈ ನಮೂನಿ
ಮತ್ತೇನ ಹೋದಿ ಎಲ್ಲರಿಗೆ ಒಮ್ಮನ ದುಮ್ಮಿದಂದ್ರ ವಯಸ್ಸು ಉದ್ಗೋದ ನಾವೇನು ಹೊಯ್ಕೊಂತ ಹೋದೋದೈತ್ಯಾ?
ಹಂಗ?
ಮತ್ತೇನದಿ ಒಬ್ಬನ ದುಮ್ಮತ ನಾವು ಬದ ಬದಿ ದುಮ್ಮಿದ್ಬೇಕಲ್ಲ.
ಓ ಕೇಳ್ತಾರನ, ಮುಟ್ಟಿ ಮುಟ್ಟಿ ನೋಡ್ಕೋಬೇಕ, ಹಂಗ ಗುಮ್ಮತಾರ.
ಮತ್ತೆ ಊರಾಗ ಎಲ್ಲರಿಗೂ ಗುಮ್ತಾನಂದ್ರ ಬದೋ ಬದಿನ ದುಮ್ಮಿತಾನ. ಅವನ ಅದನ್ನಲ್ಲ, ಶ್ರೀಕಾಂತ್ ಗೌಡ.
ಯಾರು? ಓ ಅವರು ನಮ್ಮ ಗೌಡ್ರು.
ನಿನ್ನೂ ಬಿತ್ತಿಲ್ಲ ಅವ.
ನೀವು ಎಲ್ಲಿಗೆ ಹೋದ್ರ ಅಲ್ಲ ಬರ್ತಾರಲ್ಲ ನಿಮ್ಮವ್ರು ಎಲ್ಲಾರು.
ಅಲ್ಲಪ್ಪ ಹೋಗಿದ್ ಹೋದಿ ಆ ಮಂಗ್ಯನ ಮಗ ಮುದುಕಾಗ್ಯಾನ ನಮ್ಮ ಮಾವ. ಈಕಿಗೆ ಬಂದತ್ತೆ ಅನ್ನೋದು ಯಾ ಚಪ್ಪಲ್ ತಗೊಂಡ್ ಬದಿಬೇಕು?
ಆ ಮುಚ್ಚಬಾಯ್, ಹಂಗಲ್ಲ, ನಾನು ಗೌಡ್ರ ಮನ್ಯಾಗ ಕೆಲಸ ಮಾಡೋದು ಅಂದೆ.
ಆ ಇದು ಕಪ್ಪ ಬಸ್ಸಿ ತೊಲೆ ಪಾರ್ತಿ ಇದು.
ಹಾ ಹೌದು.
ಇವು ನೌಂದು ತಪ್ಪಾದ ಬಸ್ಸಿ ತೊಲ್ಯಾಕ ಈ ನಮನಿ ಡಿಮ್ಯಾಂಡ್ ಮಾತು ಯಾಕೆ ಹೋದಿ?
ಅಯ್ಯೋ ನನ್ನ ದಿಮಾಕಿಗೆ ನೀ ಏನ ಕೇಳಿಯ? ನೀ ರೊಕ್ಕ ಕೊಟ್ಟಿಟ್ಟೇನ?
ಏಯ್,
ಅದೆಲ್ಲ ಬಿಡು, ನೀನು ಅವ್ರಿಗೆ ಏನಾಗ್ಬೇಕು?
ಆ ಶ್ರೀಕಾಂತ್ ಗೌಡ ನಮ್ಮ ಪ್ರೀತಿಯ ಮಾಮ, ಸ್ವಾದದ ಮಾಮ. ನಾನು ಅವನ ಪ್ರೀತಿಯ ಹುಲಿ ಅಂತ ಅಲಿಯ,
ನೀನು
ಹುಲಿ ಅಂತ ಅಲಿಯ.
ಅಯ್ಯೋ ಯಪ್ಪ, ನೀ ಹುಲಿ ಆಗಿಲ್ಲೋ ಯಪ್ಪ, ಚಡ್ಡಾಗಿ ನೀ ಇಲಿಯಾಗಿದೆ. ನಿನ್ನ ಹೆಣ ಎತ್ತಲೆ. ಆ ಏನೋ ನೀನು, ಅವರೆಲ್ಲಿ ನೀನೆಲ್ಲಿ, ಅವ್ರು ನೋಡಾಕ ಹೆಂಗದಾರ ಹಂಗ ದೃಷ್ಟಿ ದೃಷ್ಟಿ ಬರ್ಬೇಕ ಹಂಗದಾರ. ನಿನ್ನ ಮೊಸಡಿ ನೋಡ.
ಹಲೋ, ನನಗೇನು ಹುಳ ಹತ್ಯಾವೇನು?
ಆಹಾ, ನಿನ್ನ ಮೊಸಡಿ ಹಳಸಿದ ಉಪ್ಪಿಟ್ಟಾಗೈತೆ.
ಯಾಕೋ ಏನ ನನಗೇನ್ ತದಿ ಮ್ಯಾಗೈತಿವ?
ಹೋಗೋ
ಹ್ಮ್, ದಾರ್ಯಾಗ ಹೊಂತಿನ ನಂಗ ಜೂನಿಯರ್ ಕಿಚ್ಚ ಸುದೀಪ್ ಅಂತ ಅದ ನನಗ.
ಬಗ್ಗಿಸಿ ಗುಮ್ಮ ಬಿಡ್ತೀನಿ ಮಗನ.
ರಸಮಂಜರಿ ಕಾರ್ಯಕ್ರಮ ಮಾಡಕತ್ತಿನ ಜೂನಿಯರ್ ಕಿಚ್ಚ ಸುದೀಪ್ ಅಂತ ಗೊತ್ತೈತಿಲ್ಲ?
ಹೌದನ?
ದೇತ ಖಾಲಿ ಇಲ್ಲ ನಾನು ಸುಮ್ಮ.
ಕಿಚ್ಚ ಅಲ್ಲ, ನೀ ಹುಚ್ಚ.
ಹ್ಮ್, ಯಾಕ ಏನ್ ಬೇಕೀಗ?
ಹೆಂಗದ ನೋಡ್ ಮನೆ. ಏನೇನ್ ಬೇಕಂತ ಕೇಳ್ತೆ ಮಾನ್ಗೇಡಿ ನೀನು? ಅವ್ರಿಗೆ ಸಂಬಂಧಿಕ ಅನ್ನಕ್ ಏನ್ ಆಧಾರ ಐತಿ?
ಆ ಆದಾದ ಆದಾದ ನಿನಗ ಸಾಕ್ಷಿ ಬೇಕಾ? ಹೌದಲ್ಲ, ಸಾಕ್ಷಿ.
ಏ ಬೇಕಪ್ಪ, ಸಾಕ್ಷಿ ಪುರಾವೆ ಎಲ್ಲ ಬೇಕು ನಮಗ್.
ನಾ ನಾನು ನಮ್ಮ ಸ್ವಾದದ ಮಾವ ತಕೊಂಡದು ಫೋಟೋ ಐತಿ, ಫೋಟೋ.
ಫೋಟೋ
ಫೋಟೋದಾಗ ಅದ ನಾನು ನಮ್ಮ ಅಮ್ಮನ ಜೊತೆಗೆ ತುಂತೇನಿಲ್ಲ ಅದಿನ್ನೋದು ಇದ್ದಾಗ ಫೋಟೋದಾಗ.
ನೋದದಾಗ ಇನ್ನು
ಈ ಕಡೆ ಹೌದು, ಕರ್ರಗ ದಪ್ಪಗದ್ರಲ್ಲಿ ಇವ್ರು ಯಾರು?
ಕರ್ರಗ ದಪ್ಪಗದಲ್ಲ ಆಕಿ ನಮ್ಮ ಮಮ್ಮಿ ಆಕಿ. ನೋದವನವನು ಆಕಿ ಕದಗಿದ್ದದು ಪಿಗದ ಎಂತದು ಒಗದಲ್ಲ ಅವನು.
ಆದ್ರೂ ನನಗೆ ಯಾಕೋ ಅನುಮಾನ.
ಅನುಮಾನ ಬತ್ತೈತಿ ಯಾಕೆ ಹೇಳು?
ಯಾಕ?
ನಮ್ಮವ್ವ ಇದ ದೇಶದಕ್ಕೆ, ನಮ್ಮಪ್ಪ ನೇಪಾಲ್ದವ.
ಹೌದು.
ಈ ಕಡೆ ಗೋದಕ ಕೆಲಸ ಮಾಡಕ್ ಬಂದಿದ್ದ.
ಹಾ
ನಮ್ಮ ಅವನ ಮದುವೆ ಆದ.
ಹಾ
ನಾ ಹುಟ್ಟಿದ ಮೇಲೆ ನಮ್ಮ ಮುದು ಇಲ್ಲೇ ಬಿತ್ತು ಹೋಗ್ಯಾನ ನಾವು.
ಹೌದು, ಈ ಕಡೆ ಸ್ಮಾರ್ಟ್ ಅದ್ರಲ್ಲಿ ಇವ್ರು ಯಾರು?
ಅವನ ತೆಲ್ಲಗ ಬೆಲ್ಲಗದ ನಮ್ಮ ಚ್ವಾದದ ಮಾವವ.
ಇವ್ರ ಮತ್ತಿದು ನಡಬಾರ್ಕ ಅದಾರ.
ಹ್ಮ್ ಹ್ಞೂ ಆ ನದಬಕ್ಕಿನ್ ತೂತ್ ನಾನ, ನದಬಕ್ಕಿನ್ ತೂತ್ ನಾನ.
ಅಯ್ಯೋ ಶಿವ ಶಿವ ರಾಮಚಂದ್ರ, ನಾ ನಾ ಏನು ಮಾಡಿಲ್ಲಪ್ಪ, ನಾ ಏನು ನೋಡಿಲ್ಲಪ್ಪ, ನಾ ಏನು ನೋಡಿಲ್ಲಪ್ಪ, ನಾ ಏನು ನೋಡಿಲ್ಲಪ್ಪ, ನಾ ಏನು ನೋಡಿಲ್ಲಪ್ಪ.
ಏನ್ ನೋದಕತ್ತಿ ಯವ್ವಾ? ನಾ ಚಡ್ಡಿ ಹಾಕೊಂಡಿಲ್ಲ, ಅದನ್ನ ನೋದಾಕತ್ತಲ್ಲಿಕ್ಕೆ.
ಏಯ್
ಏನ ಕೋದಿ ಎಲ್ಲ ಬಿತ್ತು ನನ್ನ ಚಡ್ಡಿ ಮೇಲೆ ಯಾಕ ನಿನ್ನ
ಮಾನ್ಗೇಡಿ ವೈದ ಚಟ್
ನೋತಿಯ? ನೋದು ನೀನು ನೋಡಿ ಕಣ್ ಕಲ್ಕೋತಿ ಅನ್ನ ಹೆಂಗ?
ಏಯ್ ಚಡ್ಡಿ ಹಾಕೊಂಡು ಫೋಟೋ ತೆಗ್ಸೋ ಧಾಡಿ ಅಲ್ಲ ನಿನಗ.
ಚಡ್ಡಿ ಯಾಕೆ ಹಾಕೊಂಡಿಲ್ಲ ಗೊತ್ತೇನು?
ಯಾಕ?
ನಮ್ಮ ಮಮ್ಮಿ ಹಂಗ ಬಿತ್ತಿದ್ಲು ಗಾಲಿ ಆದ್ಲಿ ಅಂತೇಳಿ. ಬೇಕಾದ ಈಗ ಹಾಕೊಂಡೇನ್ ತೋಚಲಿ.
ವೈದ.
ಆ
ಹೌದು, ಗೌಡ್ರ ಮನೆಗೆ ಬಂದಿನಂದಲ್ಲ, ಅವ್ರ ಮನೆಗೆ ಏನಂತ ಕೆಲಸ ಇತ್ತು?
ಅದು ನಮ್ಮ ಚ್ವಾದದ ಮಾವನಿಗೆ ಒಬ್ಬಕ್ಕೆ ಒಬ್ಬಕ್ಕೆ ತಂಗಿದಲ್ಲ, ಚಿಲಿಪಿ ಚಿಲಿಪಿ
ಏನೇ
ಚಿಲಿಪಿ ಚಿಲಿಪಿ.
ಅದು? ಚಿಲಿಪಿ ಚಿಲಿಪಿ ಅಲ್ಲ, ಶಿಲ್ಪವಾರು ಅವರು ನಮ್ಮವ್ವಾರು.
ನಿಮ್ಮವ್ವಾದ ನಾವಲ್ಲೇ ಬಂದೆ ವಾ ಹಲ್ಕತ್ತದಂದಿ ಈ ಊರಿಗೆ. ಮತ್ತೇನ ಹೋಗಿ ಹೋಗಿ ನಿನ್ನಂತ ಸೆಕೆಂಡ್ ಹ್ಯಾಂಡ್ ಮಗಲಿಗೆ ನಾನು ಸೆಕೆಂಡ್ ಹ್ಯಾಂಡ್ ಅಂಕಲ್ ಆಗಲ್ಯ? ಆಕಿ ನಿನ್ನ ಹದಿಬೇಕಾದ ಆಕೆ ಪಕೂತಿ ಗತಿ ಏನಾಗಿರ್ಬೇಕು? ಯಾಕಿದ ಬದುಕು ಕುಂತು ನೀನು ಉದುಶಾಲಕಿ
ಕೇಳ್ಕೊಂಬರೋ ನಡಿ ನಮ್ಮ ಅವ್ವಾರನ್ನ ಹೋಗಿ. ನಿನ ವೈದ ಹಂಗಲ್ಲ, ಅವ್ವಾರು ಅಂದ್ರೇನು? ನಮ್ಮ ಪಡೆದವ್ವಾರು
ಹಂಗಲ್ಲ ಹೇಳ, ನಾ ಎಲ್ಲಿ ಉದುಸ್ ಒಗದಲ್ಲ ಅಂತ ಮಾಡಿದ್ದೆ.
ಎಲ್ಲ ಅಳ್ಳಾಡ್ಸಿ ಇಟ್ಟಾರ ನಾನು. ಅಯ್ಯ ನಿನ್ನ ವೈದ
ಆ ಅದ ಚಿಲಿಪಿನ ನನ್ನ ಕೊತ್ತು ಮದುವೆ ಮಾತೇನಂತೇಳಿ ನಮ್ಮ ಸ್ವಾದದ ಮಾವ ನನಗ ಮಾತು ತೊತ್ತಾನ.
ಶಿವ ಶಿವ, ನಮ್ಮ ಅವ್ವಾರ್ದು ಏನು ಎಡಗಣ್ಣು ಹರೈತಿ ಅಂತೀನಿ. ಹೋಗಿ ಹೋಗಿ ಇಂಥ ಮುಸುಡಿನ ಮದುವೆ ಮಾಡ್ಕೊಳ್ಳೋದು ನಮ್ಮವ್ರ ಎಂಥ ಬರಗೆಟ್ಟಕ್ಕೆ ಅಂತಿನ್ನ.
ಅಂಜಾತ ಸಣ್ಣ ಹುಡುಗೋದು ವಯಸ್ಸು ಒಗದಂಗ ಮಾತಿ
ಅಲ್ಲ, ಅವ್ರು ಒಪ್ಪದಂಗ ನಿಮ್ಮ ಮದುವೆ ಆದಂಗ.
ನನಗೇನ್ ತಮ್ಮಿ ಆಗೈತಿ, ನನಗ ಕೊತ್ತ ಮದ್ವಿ ಮಾತಿನಂತ ಎಲ್ಲ ನಮ್ಮ ಮಾಮ.
ಹೌದೌದು, ಹೇಳ್ರ್ಬೇಕು ಹೇಳ್ರ್ಬೇಕು.
ಹಾ ಹೋಗ್ಲಿ ಬಿದು.
ಆತ ಹೇಳ್ರಿ, ಹೇಳ್ತೀನಂತ ನಾ.
ಇದಲ್ಲಿ ಅವಿ ನಿನ್ನ ಹೆಸರೇನು?
ಹ್ಮ್ ನನ್ನ ಹೆಸರು ನನ್ನ ಹೆಸರು ಗೌರಿ ಅಂತ.
ಯವ್ವ ಏನ್ ಚಂದ ಐತೆ ನಿನ್ನ ಹೆಸರು, ಗೂದಿ.
ಅದು ಗೂದಿ ಅಲ್ಲೋ ಯಪ್ಪ, ಗೌರಿ ಗೌರಿ.
ಅದ ಅದ ಗೂದಿ ಗೂದಿ.
ನಿನ್ನ ಬಾಯಾಗ ಏನ್ರ ಆಡ್ಸ್ಕೊಂಡ್ರ ಆಡ್ಸ್ಕೋತ.
ಅವ ನಂದು ಬಾಯದ ತುದ್ದೈತಿ ಅದ.
ಏ ಹಿಂಗ್ಯಾಕ?
ಅದ ಬಾಯಿ ತುದ್ದಿಲ್ಲ ಅದು.
ಗೊತ್ತಾತ ಯಪ್ಪ, ಗೊತ್ತಾತು. ಹಾ
ಅದ ನಿನ್ನ ಹೆಸರು ಗೂದಿ.
ನಿಮ್ಮ ಹೆಸ್ರೇನು?
ನಾ ಏನು ನಿನ್ನಂಗ ಗೋಧಿ ಗೊಂಜಾಲ ಇಟ್ಕೊಂಡಿಲ್ಲ.
ಮತ್ತ
ನಂದ್ ಹೆಸರು ಬಾದಿ ಐತಿ.
ಏನು?
ನಂದ್ ಹೆಸರು ನಂದ್ ಹದಿಬಾ.
ಕೇಳಲಿಲ್ಲ, ಚಂದಂಗ್ ಹೇಳ.
ನಂದು ಹದಿಬಾ. ಯವ್ವ ಏಯ್ ಮೂಲವ್ಯಾಧಿ ಆಗೈತಿ ಬಿದ. ನಿನ್ನೆದ ಮೂಲವ್ಯಾಧಿ ಆಪರೇಷನ್ ಆಗೈತಿ.
ನಿನ್ನ ಬೈದ ನಡು ರಸ್ತೆ ಮೇಲೆ ನಿಂತ್ಕೊಂಡು ಹೆಣ್ಮಕ್ಳಿಗೆ ಬಾಯಿ ಬಂದಂಗ ಮಾತಾಡ್ತೀಯಾ?
ಏಯ್ ನೀ ಏನ್ ತೇಲಿದಿ?
ಅದ ನಿನ್ನ ಹೆಸರು ಕೇಳಿದ್ದು.
ಅದ ನಂದ್ ಹದಿಬಾ.
ಹಾ?
ಕೋದಿ ನಂದ್ ಹೆಸರ ಹದಿಬಾ.
ಓ, ನಿಮ್ಮ ಹೆಸರ ಹಂಗೈತನು?
ಹ್ಮ್ ನಮ್ ಪಪ್ಪ ಮಮ್ಮಿ ಅಂತ ಚಂದ ಹೆಸರಿತ್ತಿದ್ರು, ಹರಿ ಬಾಬು ಅಂತ ಹೇಳಿ.
ಇದೆಂತ ಹೆಸರು ಯಪ್ಪ? ಏನಂತ? ಹಾ
ಉಪಾಧ್ಯಾಪಿ ನಮ್ ದೋಸ್ತಿದಿತ್ತಾರಲ್ಲ, ಎಲ್ಲಾರು ಕೈಯಾಗ ಸಿಕ್ಕ ಹಿಂದಿಂದ ಬಾಬು ಹೋಗಿ ಮುಂದಿಂದ ಹದಿಬಾ ಅತ್ತ ಉಲ್ದೈತಿ.
ಚಲೋ.
ಅವ ಬತ್ತಾನ ಏ ಹದಿಬಾ ಅಂತಾನ, ಇವ ಬತ್ತಾನ ಏ ಹದಿಬಾ ಅಂತಾನ. ಯಾವ್ದೇನ್ ಹದಿಯೋದು ನನಗ ಗೊತ್ತಲ್ವ ಆತ.
ಪುಣ್ಯ ನಡಬರ್ಕಿಂದರ ಉಳಿಸ್ಯಾರ, ಇಲ್ಲ ಅದನ್ನು ಕಿತ್ತಿ ಕೈಯಾಗ ಕೊಡೋ ನನ್ನ ಮಕ್ಕಳ.
ಇದಲ್ಲಿ ನಿಂದ ಅದೇತೇನು?
ಹ್ಮ್ ಏನು
ಅದ ಕದದು ಕತ್ತಿ ಊದಿ ಬಾಧಿಸಿ ಎದದ ಬದದ ಕುಂದುರಿಸಿ ಮಾದಿ ಮಾದಿ ಒದಿತಾದಲ್ಲ.
ಯಪ್ಪ, ನಿನ್ನ ಎಲ್ಲಿ ಒಯ್ದು ಸುಡ್ಬೇಕಂತ ಚಿಂತೆ ಹತ್ಬಿಡತ್ ನೋಡ. ಏನೋ ಹಂಗೆಲ್ಲ ಇಟ್ಟಿಟ್ಟುದ್ದ ಹೇಳಿದ್ರೆ ಹಂಗ.
ಅದ ಕದದು ಕತ್ತಿ ಊದಿ ಬಾಧಿಸಿ ಎದದ ಬದದ ಕುಂದಿಸಿ ಮಾದಿ ಮಾದಿಗೆ ಒಗಿತಾದಲ್ಲ.
ಓ ಪಿ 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 ಡುಮ್ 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 ಡುಮ್, ಮದುವೆ ಮದುವೆ.
ಹ್ಮ್ ಅದೇ ತೆನ್
ಇನ್ನು ಇಲ್ಲ ಅಡ್ಡ.
ಬಾಲ ಚಲೋ ಆತ ಬಿದ.
ಯಾದಕ
ನಾನು ನಮ್ ಚಿಲ್ಪಿನ ಮದುವೆ ಆಗ್ಬೇಕಂತ ಮಾದಿದ್ದೆ. ಆದದ ನಿನ್ನ ಮನ್ಕಾಲ್ ಪಿಂದದಿ ನೋದೆ ಮನ ಚೋತ್ ಬಿತ್ತೇನ.
ಅಪ್ಪಿ ಏನ್ ನೋಡ್ದಿ?
ನಿನ್ನ ಮನ್ಕಾಲ್ ಪಿಂದದಿ ನೋದೆ ಸತ್ವಾದೇನ.
ಏನೋ ಯಪ್ಪ, ಯಾರ್ಯಾರೋ ಏನೇನೋ ನೋಡಿ ಪ್ರೀತಿ ಮಾಡಕತ್ರ, ನೀ ಏನ್ ನೋಡಿ ಪ್ರೀತಿ ಮಾಡ್ತಿಲ್ಲ?
ಯಾರ್ಯಾರಿಗೆ ಎದದ ಮೇಲೆ ಇಂಟ್ರೆಸ್ಟ್ ಇರತ್ತ ಅದನ್ನ ನೋತಾರ. ನನಗೊಂದು ದೊಡ್ಡ ಆಚೆ ಐತಿ, ನಾನು ಮದುವೆ ಆಗೋ ಹುಡುಗಿ ಮನ್ಕಾಲ್ ಪಿಂದದಿ ದಪ್ಪಿದಬೇಕು.
ಏನ ದಪ್ಪ ತಗೊಂಡು ಏನ್ ಮಾಡವ ನೀನು?
ಏನ್ ಮಾದವಂತೀಯ? ಮನ್ಕಾಲ್ ಪಿಂದದಿ ದಪ್ಪಿದ್ದು ಅಂದದ ಮನಿ ಹಿಡ್ಕೊಂಡು ಸುಮ್ಮ ಕುಂದುತ್ತಾವ ಅವು.
ಇಲ್ಲ ಅಂದ್ರ
ತೆಳ್ಳಗಿದ್ದು ಅಂದದ ಬಸ್ ಫಿದಿ ಐತಿ ಅಂತೇಳಿ ಎಲ್ಲಿ ಬಿಲ್ದೆ ಎಲ್ಲಿ ತಿರ್ಗ್ಯಾತಾವ.
ಏನಿಲ್ಲ, ರೊಕ್ಕ ಕೊಟ್ಟು ಬರೋ ಪಾಳೆನ ಬಂದತ್ತಿ ಈಗ ನಮ್.
ಎಲ್ಲಿ ಬ ಇನ್ನೊಂದ್ ಎರಡು ತಿಂಗಳು ಎಲ್ಲ ಬಂದ್ ಆಗ್ತೈತವು.
ರೊಕ್ಕ ಕೊಟ್ಟ ಬಂದಿವಿ ನಾನಂತ್ರಿ ಮತ್ತೆ
ನದಿ ನದಿ ನಮ್ಮ ಮಾಮನ್ ಮನಿ ತೋಸ್ ನದಿ ನದಿ ನದಿ.
ತರ್ಸ್ತಿರ್ಬಲ್ಲ.
ಗಡ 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 ನಡಿಗಿಸಿ ಹೊಡೆಗಿನ ನಡ ಸಂಗಮರ ಮಾರಿ ಸುರ ಸುಂದರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕಲ್ಲಿ ನಾ ಹೆಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾ ವೇಲಿಂಗ. ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಏನು ಮಾಡಬೇಕು ಕಡಿತತೆ ಹೃದಯ, ನಾನ್ ನಂಬರ್ ಒನ್ ಕೂತಿರ್ತೀನಿ. ಶಿವ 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 ಗುರು ಆತ ಬಿಸಿ ಅನುಭವ ಕೇಳ ಹೇಳ್ತೀನಿ ಸಿಗದಿದ್ರ ನೀ ನನ್ಗ ನಲ್ಲಿ ಜನಮಟ್ಟ ಬರಲಾರ್ದ ನೀನಿಂಗ ಬಾಲು ಬರದಾನ ಹೆಂಗ ಮಾಡ್ಲಿ ಬ್ಯಾಟಿಂಗ್. ಪಡಕು ಕಟಕಬೇಕು, ಆಮೇಲೆ ಪಡಕಬೇಕು, ಮೊದಲು ಕೆಲಸ ಬೇಕು, ಆಮೇಲೆ ಮನಸ್ಸಾಗಬೇಕು. ಲಾ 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 ಲಾ.